ಕೇಳಿಸುತ್ತೆ. ಎಷ್ಟು ಸೈಲೆಂಟ್ ಆಗಿದ್ದೀರಲ್ವ? ವೇದಿಕೆಯ ಮೇಲಿರುವಂತಹ ಎಲ್ಲ ಹಿರಿಯರಿಗೂ ಗಣ್ಯರಿಗೂ ಶರಣನ್ನು ಸಮರ್ಪಿಸುತ್ತಾ, ಎಲ್ಲ ಅಧ್ಯಾಪಕ ವೃಂದದವರೇ, ನನ್ನ ನೆಚ್ಚಿನ ಮಕ್ಕಳೇ, ಇದುವರೆಗೂ ತುಂಬ ಚೆನ್ನಾಗಿ ವಚನಗಳನ್ನ ಹೇಳಿದ್ರಿ. ನೀವು ದಿನ ಪ್ರಾಕ್ಟೀಸ್ ಮಾಡ್ತಾ ಇದ್ದರೆ ಇನ್ನೂ ಸ್ಪಷ್ಟವಾಗಿ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಮಕ್ಕಳ, ವಚನಗಳನ್ನ ಓದ್ತಾ ಓದ್ತಾ ನಮಗೆ ಜ್ಞಾಪಕ ಶಕ್ತಿ ಹೆಚ್ಚಾಗ್ತದೆ. ನೀವೆಲ್ಲ ಫಸ್ಟ್ ಟೈಮ್ ಬರಬೇಕಲ್ವಾ? ಯಾರಿಗೂ ಆಸೆ ಇರಲ್ಲ? ಎಲ್ರಿಗೂ ಆಸೆ ಇದೆ ಅಲ್ವಾ? ಫಸ್ಟ್ ಬರಬೇಕು ಅಂತ ಆಸೆ ಅಲ್ವಾ? ಅದಕ್ಕೆ ನೀವೇನು ಮಾಡಬೇಕು? ಬೆಳಿಗ್ಗೆ ಎದ್ದ ತಕ್ಷಣ ಏನು ಮಾಡಬೇಕು? ವಚನನೇ ಓದ್ತಾ ಕೂತ್ಕೋಬಾರ್ದು. ಒಂದು ವಚನ ಓದಿ ಅದಕ್ಕೆ ಅರ್ಥ. ಈಗ ಒಂದಿಬ್ರು ಮಕ್ಕಳು ಹೇಳಿದ್ರು ನೋಡಿ, ವಚನದ ಅರ್ಥ. ಅರ್ಥ ಇಲ್ಲದೆ ಹೋದ್ರೆ ನಾವು ಹಾಗೆ ಹೇಳ್ತಾ ಇದ್ರೆ ಏನು ಪ್ರಯೋಜನ ಆಗಲ್ಲ. ಅದನ್ನು ಅರ್ಥವತ್ತು ಮಾಡಿಕೊಂಡಾಗ, ಅರ್ಥವನ್ನು ಕೆಡದಂತೆ ನಾವು ತಿಳ್ಕೊಂಡಾಗ ನಮ್ಮ ಜ್ಞಾಪಕ ಶಕ್ತಿ ವೃದ್ಧಿ ಆಗ್ತದೆ, ಹೆಚ್ಚು ನಾವು ಪ್ರಾಜ್ಞರಾಗ್ತೀವಿ. ಮಕ್ಕಳೇ, ಎಲ್ಲ ತುಂಬ ಚೆನ್ನಾಗಿ ಹೇಳಿದ್ದೀರಾ. ಇದಕ್ಕೆಲ್ಲ ಕಾರಣ ನಮ್ಮ ಕುಮಾರಸ್ವಾಮಿಯವರು ಮತ್ತು ರೂಪಾ ಕುಮಾರಸ್ವಾಮಿಯವರು. ನಿರಂತರವಾಗಿ ದಂಪತಿಗಳು ಎಷ್ಟು ಕಾರ್ಯವನ್ನು ನಿರ್ವಹಿಸ್ತಾರೆ ಅಂದರೆ ನಿಜಕ್ಕೂ ಆಶ್ಚರ್ಯ ಆಗ್ತದೆ. ನಮ್ಮಲ್ಲಿ ವಾಟ್ಸಪ್ ತೆಗೆದು ನೋಡಿ ಅವ್ರು ಏನು ಕಾರ್ಯಕ್ರಮ ಮಾಡ್ತಾರೆ ಅಂದರೆ ಒಂದು 2 ದಿನ 3 ದಿನ ಆಗುತ್ತೆ ನಾವು ನೋಡೋದು. ಆದರೆ ಅವ್ರು ಆಗಲ್ಲ, ತಮ್ಮನ್ನೇ ಸಂಪೂರ್ಣವಾಗಿ ಸಮರ್ಪಿಸ್ಕೊಂಡಿದ್ದಾರೆ. ಅವರ ಮಾತೇ ವಚನ, ಅವರ ನಡೆಯೇ ವಚನ, ಅವರ ನುಡಿಯೇ ವಚನ. ಶರಣರಲ್ಲಿ ಒಂದು ಮಾತಿದೆ, ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ. ಭಗವಂತನಿಗೂ ಹಿತವಾಗುವಂಥ ಕಾರ್ಯವನ್ನ ಅವರು ಮಾಡ್ತಾ ಇದ್ದಾರೆ. ತಮ್ಮ ಸ್ವಾರ್ಥಕ್ಕೋಸ್ಕರ ಅಲ್ಲ, ಜನ ಬದುಕಲಿ, ಜನ ಚೆನ್ನಾಗಿರ್ಲಿ, ಮಕ್ಕಳೆಲ್ಲ ಮುಂದಿನ ಪೀಳಿಗೆ ಆದಂಥ ನಿಮ್ಮ ಮಕ್ಕಳು ಎಚ್ಚೆತ್ತುಕೊಂಡು ಒಳ್ಳೆಯ ಜೀವನವನ್ನು ನಡೆಸಲಿ ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾರೆ. ಒಂದೇ ಕಾರ್ಯಕ್ರಮ ಮಾಡ್ತಾ ಇಲ್ಲ. ಇವತ್ತು ನೋಡಿ, ಶಾಲೆಗಳ ನಡಿಗೆ ವಚನಗಳ ಕಡೆಗೆ ಇವತ್ತಿದೆ, ನಾಳೆ ಇನ್ನೊಂದು ಕಾರ್ಯಕ್ರಮ, ನಾಳೆ ಮತ್ತೊಂದು ವಚನ ಗ್ರಾಮ ಕಾರ್ಯಕ್ರಮ. ನಿಜವಾಗ್ಲೂ ನೋಡ್ತಾ ಇದ್ರೆ ಆಶ್ಚರ್ಯ ಆಗ್ತದೆ ನನಗೆ. ಈ ಸಾರಿ ಅವ್ರ ಡೈರಿ ನೋಡಿದೆ, ಆ ಡೈರಿಯಲ್ಲಿ ಈ ಸಾರಿ ಹೊಸ ರೀತಿಯ ವಿನ್ಯಾಸ ತಂದಿದ್ದಾರೆ. ಅಲ್ಲಿ ಸಾಮಾನ್ಯವಾಗಿ ಯಾರ್ದಾದ್ರೂ ಕುವೆಂಪುರವ್ರದ್ದು ಯಾರ ಸಾಹಿತಿಗಳದ್ದು ಒಂದು ಕೊಟೇಶನ್ ಹಾಕ್ಬಿಡ್ತೀವಿ ಡೈರಿ ಬಂದಾಗ ಡೈರಿಯಲ್ಲಿ. ಆದರೆ ಇದರಲ್ಲಿ ಆಗಲ್ಲ. ಆ ಪ್ರಶ್ನೆ ಪ್ರಶ್ನೆ ರೀತಿಯಲ್ಲಿ ಎಲ್ಲ ಶರಣರನ್ನು ಪರಿಚಯಿಸಿದ್ದಾರೆ. ಎಷ್ಟೋ ವಿಚಾರಗಳು ನಮಗೆ ಗಮನಕ್ಕೆ ಬಂದಿರಲ್ಲ, ಅಷ್ಟು ವಿಚಾರಗಳನ್ನು ಅಡಕಗೊಳಿಸಿದ್ದಾರೆ. ಇನ್ನೊಂದು ಖುಷಿ ಆಯಿತು ನನಗೆ, ದಿನದರ್ಶಿಕೆ. ಅದಂತೂ ತುಂಬ ನನ್ನ ಮನಸ್ಸಿಗೆ ತುಂಬ ಇಷ್ಟ ಆಗೋಯ್ತು. ಏಕೆಂದರೆ ನಾವು ಪ್ರತಿ ತಿಂಗಳು ಪ್ರತಿ ವಾರನೂ ಬಳಗಗಳನ್ನ ಕಟ್ಕೊಂಡಿರ್ತೀವಿ, ಅಲ್ಲಿ ಪೂಜೆ ಎಲ್ಲ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಆದರೆ ಶರಣರು ಎಂದು ಐಕ್ಯ ಆದರೂ ಅವರ ದಿನಾಚರಣೆ ಮಾಡದೇನೋ ಮರೆತುಬಿಡ್ತೀವಿ. ಆದರೆ ಈ ದರ್ಶಿಕೆಯನ್ನು ನೋಡಿದಾಗ ಪೂರ್ಣವಾಗಿ ಶರಣರ ದರ್ಶನ ಅಲ್ಲಾಗ್ಬಿಡುತ್ತೆ.
ನೋಡಿ, ಒಂದು ದಿನಕ್ಕೆ ಎರಡು ದಿನಕ್ಕೆ ಆಗತ್ತಾ ಮಕ್ಕಳ? ಆಗತ್ತಾ? ಮಾತಾಡಿ. ಆಗಲ್ಲ. ಸತತವಾಗಿ ಸತತವಾಗಿ ಪ್ರಯತ್ನವನ್ನ ಮಾಡಿದ್ರೆ, ಅದಲ್ಲೇ ತಲ್ಲೀನಗೊಳಿಸ್ಕೊಂಡ್ರೆ ಈ ಕಾರ್ಯ ಸಾಧ್ಯ ಆಗ್ತದೆ. ಭಗವಂತ ಎಲ್ಲರನ್ನೂ ಕಳಿಸ್ತಾನೆ, ಯಾರ್ಯಾರನ್ನು ಯಾರ್ಯಾರಿಗೋ ಕಳಿಸ್ತಾನೆ. ಈಗೆಲ್ಲ ನೋಡಿ, ಹೊರಗಡೆ ಪ್ರಪಂಚ ನೀವು ನೋಡಿದ್ರೆ ಬರೀ ಗಳಿಸೋದು, ಬರೀ ತಿನ್ನೋದು, ಬರೀ ಈ ರೀತಿಯಲ್ಲೇ ವ್ಯವಹಾರಗಳಲ್ಲಿ ಜನ ಮುಳುಗೋಗ್ಬಿಡ್ತಾರೆ. ಆದರೆ ಈ ಎರಡು ಚೇತನಗಳು ತಮ್ಮನ್ನೇ ಭಗವದ್ ಭಕ್ತಿಗೆ ಸಮರ್ಪಿಸ್ಕೊಂಡಿದ್ದಾರೆ. ನಿಜಕ್ಕೂ ಖುಷಿ ಆಗ್ತದೆ. ಅವರು ನೋಡಿದಾಗ ಶರಣ ದಂಪತಿಗಳೇ ನಮ್ಗೆ ನೆನಪಾಗ್ತದೆ. ಮೊನ್ನೆ ನೀಲಾಲೋಚನೆಯನ್ನು ಕೇಳಿದಿರಲ್ವಾ? ಬಸವಣ್ಣನವರ ಪತ್ನಿ ನೀಲಾಂಬಿಕೆ ಕೇಳಿರುವ ಹೆಸರನ್ನ ಕೇಳಿದಿರಲ್ವಾ? ಅವರು ಐಕ್ಯ ಸ್ಥಳಕ್ಕೆ ಹೋಗಿದ್ದೆ, ಅಲ್ಲಿ ಅವ್ರ ವಚನಗಳೆಲ್ಲ ಸಂಪೂರ್ಣವಾಗಿ ನೆನಪಾಗ್ಬಿಡ್ತು. ಹಾಗೆ ಅಲ್ಲಿ ನಾವು ಹೋದಾಗ ಆ ಸ್ಥಳದಲ್ಲಿ ನೆನೆಸ್ಕೊಳ್ಳೋದಕ್ಕಿಂತ ಇದ್ದ ಕಡೆ ನೆನೆಸ್ಕೊಳ್ಳೋ ಹಾಗೆ ಮಾಡಿದಂಥ ಕೀರ್ತಿ ಈ ದಂಪತಿಗಳಿಗೆ ಸೇರಿದ್ದು. ಅವರಿಗೆ ಮೊದಲು ನನ್ನ ಕೃತಜ್ಞತೆಗಳನ್ನು ನಾನು ಅರ್ಪಿಸ್ತೀನಿ. ಮಕ್ಕಳೇ, ಈಗ ಹೇಳಿದೆ ನಿಮಗೆ, ವಚನದಿಂದ ನಮ್ಗಳ ಆತ್ಮಸ್ಥೈರ್ಯ ಉಂಟಾಗ್ತದೆ. ಎಂಥದ್ದೇ ಸಮಸ್ಯೆಗಳು ಬರಲಿ ಎದುರಿಸುವಂಥ ಶಕ್ತಿ ಬರ್ತದೆ. ನಮ್ಮಲ್ಲಿ ನಿಜವಾದ ದೇವರು ಯಾರು ಹೇಳಿ? ನಿಜವಾದ ದೇವರು ಯಾರು? ಏನಪ್ಪ? ನಮ್ಮ ಆತ್ಮನ ಅಪ್ಪ, ಆಮೇಲೆ ಅಮ್ಮ, ಗುರುಗಳು, ನಿಜವಾದ ದೇವರು. ಆದರೆ ಅಮ್ಮನ ಮಾತಿಗೆ ನಾವು ಎಷ್ಟು ಬೆಲೆ ಕೊಡ್ತೀವಿ ಹೇಳಿ? ಇಲ್ಲೆಲ್ಲ ನಿಮ್ಮನ್ನು ಕಳಿಸಿರೋ ಯಾವ ಉದ್ದೇಶ ಇಟ್ಕೊಂಡು ಕಳಿಸಿದಾರಲ್ವಾ? ಉದ್ದೇಶದಿಂದ. ಮತ್ತೆ ಅವ್ರ ಕಣ್ಣುಗಳಲ್ಲಿ ಒಂದು ಬೆಳಕಿರುತ್ತೆ. ನೀವು ನೋಡಿಲ್ಲ ತಂದೆ ತಾಯಿಗಳನ್ನ, ಸ್ಕೂಲಲ್ಲಿ ನೀವು ನೋಡಕ್ ಬಂದಾಗ ಅವ್ರ ಕಣ್ಣುಗಳನ್ನ ನಮ್ಮ ಅಧ್ಯಾಪಕರು ನೋಡಿದ್ರು ಗೊತ್ತಾಗ್ತದೆ, ನನ್ನ ಮಗ ನನ್ನ ಮಗಳು ಮುಂದೆ ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ಎತ್ತರ ಉನ್ನತಿಕೆಗೆ ಏರ್ಬೋದು, ಸತ್ಪ್ರಜೆಯಾಗಿ ರೂಪುಗೊಳ್ಬೋದು. ಈ ಒಂದು ಕನಸನ್ನ ಕಟ್ಕೊಂಡಿರ್ತಾರೆ. ಆ ಕನಸನ್ನ ಏನ್ ಮಾಡ್ಬೇಕು ನೀವು? ನನಸು ಮಾಡ್ಬೇಕು. ಅದು ಕಷ್ಟ ಅಲ್ಲ, ಅದು ಕಷ್ಟ ಆಗಲ್ಲ. ನೋಡಿ, ಎಷ್ಟೋ ಜನ ಮಕ್ಕಳು, ಕಾಲಿಲ್ಲದಿರುವಂತಹ ಮಕ್ಕಳು, ಕಣ್ಣಿಲ್ಲದೆ ಇರುವಂತಹ ಮಕ್ಕಳು ಎಷ್ಟು ಸಾಧನೆಯನ್ನು ಮಾಡಿದಾರಲ್ವಾ. ಭಗವಂತ ನಮ್ಗೆಲ್ಲ ಚೆನ್ನಾಗಿ ಕೊಟ್ಟಿದ್ದಾನೆ. ಜಪಾನ್ ದೇಶದ ಒಂದು ಕಥೆಯನ್ನು ನಿಮ್ಗೆ ಹೇಳ್ಬಿಟ್ಟು ನಾನು ಮುಕ್ತಾಯ ಮಾಡ್ತೀನಿ. ಜಪಾನ್ ದೇಶದಲ್ಲಿ ಒಂದು ಹುಡುಗ, ಆ ಹುಡುಗನಿಗೆ ಹೆಸರಿಲ್ಲದ ಹುಡುಗ, ತಂದೆ ತೀರೋಗಿದ್ದ, ತುಂಬ ಬಡತನ, ಕಿತ್ತು ತಿನ್ನುವಂಥ ಬಡತನ. ತಾಯಿ ಎಲ್ಲೋ ಕೆಲಸವನ್ನು ಮಾಡಿಕೊಂಡು ಒಂದಷ್ಟು ತಂದಾಕ್ತಾ ಇದ್ರು ಮಗನಿಗೆ. ಆದರೆ ದುರಾದೃಷ್ಟ ಆಕೆನೂ ಹುಷಾರು ತಪ್ಪಿದ್ರು.
ಆರೋಗ್ಯ ಕ್ಷೀಣಿಸ್ತು. ಸಾಯುವಾಗ ಒಂದು ಮಾತು ಹೇಳಿದಂತೆ ಮಗನ್ನ ಕರೆದು, ನೋಡು ಮಗು, ನಿನ್ನನ್ನು ನಾನು ಬಿಟ್ಟು ಹೋಗ್ತಿದ್ದೀನಿ, ನಿನ್ನ ತಂದೆ ಹೋದ, ನಿನ್ನ ನೋಡ್ಕೊಳ್ಳೋಂಥ ಜವಾಬ್ದಾರಿ ನನಗಿದೆ, ಆದರೆ ಈಗ ನಿನ್ನನ್ನು ನಾನು ಬಿಟ್ಟು ಹೋಗುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ, ಆದರೆ ನನ್ನೊಂದು ಮಾತು ನಡೆಸ್ಕೊಡು ಅಂತ ತಾಯಿ ಕೇಳಿದ್ರಂತೆ. ಏನು ಮಾಡ್ಬೇಕಮ್ಮ ಆ ಮಗು ಕೇಳಿತು. ಜಪಾನ್ ದೇಶ ನೆನೆಸಿಕೊಳ್ಳುವಂಥ ಒಂದು ಕೆಲಸವನ್ನು ಮಾಡು. ನೋಡಿ, ಬಡತನ ಇದೆ, ಉಟ್ಕೊಳ್ಳೋದು ಹೊಟ್ಟೆಗೆ ಅನ್ನ ಇಲ್ಲ, ಉಟ್ಕೊಳ್ಳೋದು ಬಟ್ಟೆ ಇಲ್ಲ, ತಿನ್ನೋದಕ್ಕೂ ಗಂಜಿ, ಕುಡಿಯೋ ಗಂಜಿನೂ ಇಲ್ಲ, ಅಂಗಹೀನನಾಗಿದ್ದಾನೆ, ಕಾಲಿಲ್ಲ, ಕಾಲೆಲ್ಲನೂ ಅಂಗಹೀನ ಆಗಿದೆ. ಈ ಮಗುಗೆ ತಾಯಿ ಹೇಳಿದಂತೆ, ನಿನ್ನಲ್ಲಿ ಆತ್ಮಸ್ಥೈರ್ಯ ಇದೆಯಲ್ಲ, ನಾನು ಹೇಗೆ ಮಾಡ್ಲಮ್ಮ ಅಂತ ಹುಡುಗ ಹೇಳಿದಂತೆ, ನಿನ್ನಲ್ಲಿ ಆತ್ಮಸ್ಥೈರ್ಯ ಇದೆಯಲ್ವಾ, ಆ ಆತ್ಮಸ್ಥೈರ್ಯವನ್ನು ಹಿಡಿದು ನೀನು ಮುನ್ನುಗ್ಗು, ಆದರೆ ನಾನು ಹೋಗ್ತಾ ಇದ್ದೀನಿ, ನಿನಗೋಸ್ಕರ ನಾನು ಏನು ಮಾಡಲಿಲ್ಲ, ನೀನು ಜಪಾನ್ ದೇಶ ನೆನೆಸ್ಕೊಳ್ಳುವಂಥ ಕೆಲಸವನ್ನು ಮಾಡು ಅಂತೇಳಿ ಪ್ರಾಣ ಬಿಟ್ಬಿಡ್ತಾರೆ. ಆ ಮಗು ಸಂಸ್ಕಾರ ಎಲ್ಲ ಊರವರೆಲ್ಲ ಸೇರಿ ಮಾಡಿದ್ರು. ಆ ನಂತರ ಆ ಮಗು ಎಲ್ಲೋ ಆ ಕಡೆ ಹೋಗ್ತಾ ಮನೆಯನ್ನು ಬಿಡ್ತು. ಅಲ್ಲಿ ಏನೂ ಇರಲ್ವಲ್ಲ, ತಂದೆ ತಾಯಿ ಇಲ್ಲ ಅಂದಮೇಲೆ ಆ ಮಗುಗೆ ಯಾರ ಆಸರೆ? ಅಲ್ಲಿಂದ ಮುಂದಕ್ಕೆ ಅಲ್ಲೊಂದು ಜನ್ ಗುರುವಿನ ಆಶ್ರಮ ಇತ್ತು. ಆಶ್ರಮಕ್ಕೆ ಬಂತಂತೆ. ಅಲ್ಲಿ ಬಂದಾಗ ಗುರುಗಳು ಹೇಳಿದ್ರಂತೆ, ನೋಡು ಮಗು, ನಿನ್ನ ತಂದೆ ತಾಯಿ ಎಲ್ಲ ಕಳ್ಕೊಂಡೆ, ನಿನ್ನ ಕೈ ಕಾಲು ಇಲ್ಲ, ಊಟ ಮಾಡೋದಕ್ಕೂ ಊಟನೂ ಇಲ್ಲ, ಈ ಥರ ಪರಿಸ್ಥಿತಿ ಇದೆಯಾ, ನೀನು ಒಂದು ಕೆಲಸ ಮಾಡಪ್ಪ, ನೀನು ಇಲ್ಲೇ ಇರು, ನೀನು ಇಲ್ಲೇ ಇದ್ಕೊಂಡು ಊಟ ಮಾಡಿಕೊಂಡು ನೀನು ಇರು ಆರಾಮಾಗಿ. ಆ ಮಗು ಏನು ಹೇಳಿರ್ಬೇಕು ಹೇಳಿ?
ಇಲ್ಲೇ.
ನಾವಾಗಿದ್ರೆ ಏನು ಮಾಡ್ತಾ ಇದ್ವಿ, ಆಯ್ತು ಬಿಟ್ಟಿಯ ಊಟ ಸಿಗುತ್ತಲ್ಲ ಆರಾಮಾಗಿರೋಣ ಅಂತಿದ್ವಿ. ಆದ್ರೆ ಆ ಮಗು ಹೇಳ್ತಂತೆ, ನಾನು ಊಟಕ್ಕೋಸ್ಕರ ಬಂದಿಲ್ಲ, ನಾನು ನಿಮ್ಮ ಯಾವುದಕ್ಕೋಸ್ಕರವೂ ಬಂದಿದ್ದೀನಿ ಅಂತ ನೀವು ತಿಳ್ಕೊಂಡು ಮಾತಾಡಿ. ನನ್ನ ತಾಯಿ ಒಂದು ಮಾತು ಕೊಟ್ಟಿದ್ದೀನಿ. ಏನ್ ಮಾತು ಕೊಟ್ಟಿದ್ಯಪ್ಪ? ಈ ಜಪಾನ್ ದೇಶ ನೆನೆಸಿಕೊಳ್ಳುವಂತ ಕೆಲಸವನ್ನು ನಾವು ಮಾಡಬೇಕು. ನಾನು ಹೋದ್ರೂ ಕೂಡ, ನಾನು ಸತ್ರು ಕೂಡ ಆ ವಿಚಾರವನ್ನ ನೆನೆಸ್ಕೊಳ್ತಾ ಹೋಗ್ಬೇಕು ಜನ ಅಂತ ಕೆಲಸವನ್ನ ಮಾಡ್ತೀನಿ. ಗುರುಗಳಂತೆ, ಅಲ್ಲಪ್ಪ ಕಾಲಿಲ್ಲ ನಿನಗೆ, ಕೈಗಳಿಲ್ಲ, ಹೋಗ್ಲಿ, ನಿನಗೆ ಹೊಟ್ಟೆಗೆ ಊಟನೂ ಇಲ್ಲ ಬಟ್ಟೆನೂ ಇಲ್ಲ, ಹೆಂಗ್ ಮಾಡ್ತೀಯ, ದುಡಿಯೋದಕ್ಕೆ ಶಕ್ತಿ ಇಲ್ಲ, ಹೇಗ್ ಮಾಡ್ತೀಯ ಅಂತ. ಆಗ ಮಗು ಹೇಳ್ತಂತೆ, ಆತ್ಮಸ್ಥೈರ್ಯ ಒಂದಿದೆಯಲ್ಲ, ಆತ್ಮಸ್ಥೈರ್ಯವನ್ನು ಹಿಡಿದು ನಾನು ಮಾಡ್ತೀನಿ, ನನಗೇನಾದ್ರೂ ನೀವು ಕೆಲಸವನ್ನ ಮಾರ್ಗವನ್ನು ತೋರಿಸಿ, ನನಗೊಂದು ಕೆಲಸವನ್ನು ಕೊಡಿ, ತೋರಿಸಿ. ಆಗ ಗುರುಗಳು ಹೇಳಿದ್ರಂತೆ, ಆಯ್ತು ನಾಳೆ ಬಪ್ಪ. ಇಲ್ಲ ಇಲ್ಲ ನಾಳೆ ಬರೋಕ್ಕಾಗಲ್ಲ, ನನ್ಗೆ ಈಗಲೇ ನೀವು ಹೇಳ್ಬೇಕು, ನಾ ಈ ಗಳಿಗೆಯಿಂದನೇ ಕೆಲಸವನ್ನು ಮಾಡ್ತೀನಿ. ಆಗ ಗುರುಗಳು ಹೇಳಿದಂತೆ, ನೋಡಪ್ಪ, ಟೋಕಿಯೋಗೆ ಹೋಗುವಂಥ ರಸ್ತೆಯಲ್ಲಿ, ಟೋಕಿಯೋ ಹೆಸರು ಕೇಳಿದಿರಲ್ವಾ ಜಪಾನ್ ದೇಶದಲ್ಲಿ, ಅಲ್ಲಿರುವಂಥ ರಸ್ತೆಯಲ್ಲಿ ತುಂಬ ಜನ ಸಂಚರಿಸ್ತಾರೆ.
ಬಿರುಬಿಸಿಲು, ಅಲ್ಲಿ ಎರಡು ಕಡೆನೂ ಕೂಡ ಕೂತ್ಕೊಳ್ಳೋಕೆ ನಿಂತ್ಕೊಳ್ಳೋಕೆ ಮರಗಳಿಲ್ಲ. ನೀನು ಸಾಲು ಮರಗಳಲ್ಲಿ ನೆಡು, ನಿನಗೆ ಬೇಕಾದ ಅವಶ್ಯಕತೆಯಾದಂಥ ವ್ಯಕ್ತಿಗಳನ್ನ ವಸ್ತುಗಳನ್ನ ನಾನು ಕೊಡ್ತೀನಿ ಅಂತ ಹೇಳಿದೆ. ಆಯಿತು ಅಂತ ಹೇಳಿ ಆ ಹುಡುಗನಿಗೆ ಒಂದು ವೀಲ್ ಚೇರ್ ಕೊಟ್ಟರು. ಆ ವೀಲ್ ಚೇರ್ ಕೂತ್ಕೊಂಡು ಹಳ್ಳ ಎಲ್ಲ ಹುಡುಗರ ಇವ್ರಿಗೆಲ್ಲ ಕೊಟ್ಟಲ್ಲ ಆಳುಗಳನ್ನ ಹಳ್ಳ ತೋರಿಸ್ತಾ ಅವನೇನು ಮಾಡ್ತಾ ಇದ್ದ ಅಂದರೆ ಆ ಗುಂಡಿಯಲ್ಲಿ ಬೀಜ ಹಾಕೋದು, ಆಮೇಲೆ ಅದು ಚಿಗುರಿದಾಗ ಆ ಎಲೆ ಚಿಗುರಿದಾಗ ನೋಡಿ ಖುಷಿ ಪಡೋದು. ಹಾಗೆ ಒಂದು 10 ವರ್ಷಗಳ ಕಳೆದ ನಂತರ ಅಲ್ಲಿ ಉದ್ದಕ್ಕೂ ಕೂಡ ಸಾಲು ಮರಗಳು ಬಂತು. ನೂರಾರು ಕಿಲೋಮೀಟರ್ ದೂರ ಆ ದಾರಿ ಇದೆಯಂತೆ. ಇಂದಿಗೂ ನೀವು ದೊಡ್ಡವರಾದಾಗ ಅಲ್ಲಿ ಹೋದಾಗ ನೀವು ನೋಡಿ, ಇಂದಿಗೂ ಕೂಡ ಅದಿದೆ. ಅಲ್ಲಿರುವಂತಹ ಪಕ್ಷಿಗಳೆಲ್ಲ ಅಲ್ಲಿ ಗೂಡು ಕಟ್ಟಿವೆ, ಆ ಮರದಲ್ಲಿರುವಂತಹ ಹಣ್ಣನ್ನು ತಿನ್ನುತ್ತವೆ. ಆ ಹೇಳ್ತವಂತೆ, ಎಂಥ ಪುಣ್ಯಾತ್ಮನಪ್ಪ, ಯಾರು ಕಟ್ಟಿದ್ದು, ಯಾರು ಹಾಕ್ಸಿದಾರಲ್ಲ ಅಂತೇಳಿ ಖುಷಿ ಪಡ್ತಾರಂತೆ. ಹಾಗೆ ಜನ ಅಲ್ಲಿ ತಿರುಗಾಡ್ತಾರಲ್ಲ, ಆ ಜನ ಹೋಗುವಾಗ ಕೂಡ ಅಲ್ಲಿರುವಂಥ ನೆರಳಲ್ಲಿ ಕೂತ್ಕೊಳ್ತಾರೆ. ಅಷ್ಟೇ ಮಾಡಲಿಲ್ಲ ಅವನು, ಉದ್ದಕ್ಕೂ ಅರವಟ್ಟಿಗೆಯನ್ನ ಏರ್ಪಡಿಸ್ತಾ, ಅರವಟ್ಟಿಗೆ ಅಂದ್ರೆ ಅಲ್ಲಿ ನೀರಿನ ಸೌಕರ್ಯವನ್ನು ಕಲ್ಪಿಸ್ತಾ, ನೀರು ಮಜ್ಜಿಗೆಯನ್ನು ಇಳಿಸ್ತಾ, ಅಷ್ಟೇ ಅಲ್ಲ ಬೇಕಾದಂಥ ಹಣ್ಣುಗಳನ್ನ ತಿನ್ಕೊಳ್ಳೋದಕ್ಕೂ ಕೂಡ ಹಣ್ಣನ್ನು ಕೀಳಿಸಿ ಆ ಗೂಡಿನಲ್ಲಿ ತುಂಬಿಸಿಟ್ಟ. ಜನಕ್ಕೆಲ್ಲ ಖುಷಿ ಆಯ್ತು, ಅಪ್ಪ ಎಂಥ ಪುಣ್ಯಾತ್ಮನಪ್ಪ ಅಂತ. ನೋಡಿ, ಅವನು ಹೇಳಿದ್ನಲ್ಲ, ಆತ್ಮಸ್ಥೈರ್ಯ ಒಂದಿತ್ತು, ಅದರಿಂದ ಈ ಜೀವನದಲ್ಲಿ ಏನಾದರೂ ನಾವು ಸಾಧಿಸ್ಬೋದು. ಇವತ್ತು ಕೂಡ ಆ ರಸ್ತೆಗೆ ಕಾಲಿಲ್ಲದ ಹುಡುಗನ ರಸ್ತೆ, ಇನ್ಯಾವುದೇ ಹೆಸರಿಲ್ಲ ಅದಕ್ಕೆ, ಕಾಲಿಲ್ಲದ ಹುಡುಗನ ರಸ್ತೆ ಅಂತ ಅಂದ್ಬಿಟ್ಟು ಅದಕ್ಕೆ ಹೆಸರು ಬಂತಂತೆ. ನಿಜವಾಗ್ಲೂ ಕೂಡ ಖುಷಿ ಆಗ್ತದೆ. ಇಂಥ ಆತ್ಮಸ್ಥೈರ್ಯವನ್ನ ನಾವು ಬೆಳೆಸ್ಕೊಳ್ಬೇಕು ಮಕ್ಕಳ. ನಮ್ಗಿದಿಲ್ಲ ಅದಿಲ್ಲ, ತಂದೆ ತಾಯಿಗಳು ನೀವು ನಮ್ಗೆ ಆ ವಸ್ತು ಇಲ್ಲ, ಈ ವಸ್ತು ಇಲ್ಲ, ನನ್ನ ಬಟ್ಟೆ ಇಲ್ಲ, ಅದಿಲ್ಲ, ಅದೆಲ್ಲ ಬೇಕಾಗಿಲ್ಲ. ನಮ್ಮ ಗುರಿ ಏನಿರ್ಬೇಕು? ನೇರವಾಗಿ ನಮ್ಮ ವಿದ್ಯೆಯನ್ನು ಸಾಧಿಸುವಂಥ ಗುರಿ ಇರಬೇಕು. ನಿಮ್ಮ ಗುರು ಹಿಂದೆ ಇರ್ತಾರೆ, ಗುರಿ ಮುಂದೆ ಇರಬೇಕು. ನಿಮಗೆ ಹಿಂದೆ ಗುರು ಇರಬೇಕು, ಮುಂದೆ ಗುರಿ ಇರಬೇಕು.
ಗುರಿ ಇರಬೇಕು.
ಆಗ ನೀವು ಹೆಚ್ಚಿನ ಸಾಧನೆಯನ್ನು ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಎಂತೆಂಥವ್ರು ಎಂತೆಂಥ ಸಾಧನೆಯನ್ನು ಮಾಡಿದ್ದಾರೆ. ಅದರಿಂದ ನಮ್ಮ ದೇಶವನ್ನೇ ಕಟ್ಟಿದಂಥವರು ನೋಡಿ, ಪ್ರತಿಯೊಬ್ಬರು ಕೂಡ ಭಗತ್ ಸಿಂಗ್ ನೆನೆಸ್ಕೊಳ್ಳಿ, ಎಲ್ಲ ಎಂತೆಂಥ ಮಹಾನುಭಾವರಾಗಿ ಹೋಗಿದ್ದಾರೆ. ಸಮಯ ಆಗ್ತಾ ಇದೆ ಮಕ್ಕಳ. ಅದರಿಂದ ನೀವು ಕೂಡ ಅಂಥ ಚೇತನಗಳಾಗಿ ಬೆಳಗ್ತಾ ಇರಿ ಅಂತ ಹೇಳ್ತಾ ನನ್ನ ವಾಕ್ಪುಷ್ಪವನ್ನು ನನ್ನ ಗುರುಮಾತೆಗೆ ಅರ್ಪಿಸ್ತೀನಿ. ಈ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಂತಹ ಸೋದರರಾದಂತಹ ವಚನ ಕುಮಾರಸ್ವಾಮಿಯವರಿಗೆ ಮತ್ತು ರೂಪಾ ಕುಮಾರಸ್ವಾಮಿಯವರಿಗೆ ವಂದಿಸ್ತಾ, ವಾದಂತಿಯವರಿಗೆ, ಅಮ್ಮಕ್ಕಂದಿರಿಗೆ ಎಲ್ರಿಗೂ ಶರಣನ್ನು ಸಮರ್ಪಿಸಿ ನನ್ನ ವಾಕ್ಪುಷ್ಪವನ್ನು.